ಅಗಜಾನನ ಪದ್ಮಾರ್ಕಂ ಗಜಾನನ ಮಗರ್ನಿಶಂ ಅನೇಕದಂತಂ ಭಕ್ತಾನಂ ಏಕದಂತಂ ಉಪಾತ್ಮಗೆ. ಸರಸ್ವತಿ ನಮಸ್ತುಭ್ಯಂ ವರದೆ ಕಾಮರೂಪಿಣಿ ವಿದ್ಯಾರಂಭಂ ಕರಿಷ್ಯಾಮಿ ಸಿದ್ಧಿರ್ಭವತು ಮೇ ಸದಾ.
ರಾಮಕೃಷ್ಣ ರಾವಣನ ಪಾತ್ರ ಹಿಂದೆ ಹಳಬರು. ಈಗ ನಾವು ಎಲ್ಲ ಯುವಕರನ್ನ ತಯಾರು ಮಾಡ್ತಾ ಇದ್ದೀವಿ. ಆದರೆ ಹಿಂದೆ ಆಡಿರ್ತಕ್ಕಂಥ ಆ ನಾಟಕದ ಒಂದು ತುಣುಕು ಹೇಳ್ತೀನಿ ಇಷ್ಟು. ನಮ್ಮದು ಹೇಳ್ಬೋದಾ? ಬಲ ಎಲೈ ಮನುಷ್ಯನೇ, ಮತ್ತು ಹೀಗೆ ಬರುವಂಥವನಾಗು. ಬಲ ಎಲೈ ಮನುಷ್ಯನೇ, ಮತ್ತು ಹೀಗೆ ಬರುವಂಥವನಾಗು. ಶೃಂಗಾರ ಭರಿತ ದ್ವಾರದೋಳ್ ನಿಂತು ಅಪ್ರಮತ್ತನಾಗಿ ತತ್ತರಿಂದ ಬಿತ್ತರಿಸಲಾರದೆ ಭೀತಿಯಿಂದಿರುವ ಭಟನೇ ಕೇಳು. ಅವಂಗರಂಗ ತುತ್ತುಂಗ ಸಂಗೋಂತರಂಗ ಸಂಗತ ಭೂಷ ಭುಜಂಗೋಪ ಪಾಲಲೋಚನ ಅನುಜ್ಞೆಯಿಂದ ಬ್ರಹ್ಮಾಂಡ ಕಟಾಕದೋಳ್ ನಿರ್ಮಿಸಿದ ಬ್ರಹ್ಮನ ಸಂತತಿಯೋಳ್ ಪೌಲಸ್ತ್ಯ ಬ್ರಹ್ಮನುದಿಸಿದನು. ಪೌಲಸ್ತ್ಯ ಬ್ರಹ್ಮನಿಗೆ ವಿಶ್ವಬ್ರಹ್ಮನುದಿಸಿದನು. ಐತನ ಧರ್ಮ ಪತ್ನಿಯಾದ ಕೈಕಸ ಗರ್ಭ ನಿರ್ಭೂತಳಾಗಿ ಉದ್ಭವಿಸಿ ಮುಪ್ಪುರಾರಿ ಕೃಪೆ ಇತ್ತು ಮಹಾ ವಾಣೀಪತಿಯಂ ಕುರಿತು ದಶಸಹಸ್ರ ವರ್ಷ ತಪಸ್ಸುಗಳನ್ನು ಗೈದು ದಶ ಶಿರೆಯಂ ಸದ್ಭುಜಂಗಳನ್ನು ಪಡೆದು ಹರಿಹರ ಮೊದಲಾಗಿ ಅಷ್ಟದಿಕ್ಪಾಲಕ ದೇವತೆಗಳಿಂದಲೂ ರಾಕ್ಷಸ ಭೂತ ಬೇತಾಳ ಮೊದಲುಗೊಂಡು ಅವರಿ ಮರಣವಿಲ್ಲದೆ ವರವಂ ಪಡೆದು, ಬಲ ಎಲೈ ಮನುಷ್ಯನೇ, ಅವರಿ ಮರಣವಿಲ್ಲದೆ ವರವಂ ಪಡೆದು ಮಾರ್ತಾಂಡ ಮಂಡಲ ಪ್ರಭಾಸಮಾನ ಶರಾಸನ ತೋಮರ ಮೊದಲಾದ ಬತ್ತೀಶ ಆಯುಧಗಳಿಂದ ಐರೇಳು ಲೋಕಗಳನ್ನು ಜಯಿಸಿ ವಿಶ್ವಕರ್ಮ ನಿರ್ಮಿತವಾದ ತ್ರೈಲೋಕ್ಯ ಲಕ್ಷ ರಾಜ ಶೋಭಿತವಾಗಿ ಮೆರೆಯುವ ರಾಜಾಧಿರಾಜ ರಾಜ ಮಾರ್ತಾಂಡ ಉದ್ದಂಡ ಭುಜಬಲೋದ್ದಂಡ ಎಂಡುಗಲಿಗಳಿಗೆ ಬಿಂಡು ಎನ್ನ ಚರಣದೋಳ್ ಮುತ್ತಿನ ಪಾಂಡವಂ ಧರಿಸಿರುವ ಧುರಧೀರ ಅಮ್ಮೀರ ರಣಶೂರ ಗುಣಪುರ ರಾವಣ ಬ್ರಹ್ಮನೆಂದು ಕಿತಾಬ್ ಮಾಡಿಸುವಂತವನಾಗಲೈ ಸಾರಥಿ, ಬಾಲೈ ಸಾರಥಿ. ಏ ನನ್ನ ದರ್ಬಾರಿಗೆ ದಾರು ದಾರು ಬಂದಿರುವ ನೋಡುವಂಥವನು ಇಂದ್ರ, ಅಗ್ನಿ, ಯಮ, ನೈಋತ್ಯ, ವರುಣ, ವಾಯವ್ಯ, ಕುಬೇರ, ಈಶಾನ್ಯ ಅಷ್ಟದಿಕ್ಪಾಲಕರು ಬಂದಿರುವಲ್ಲದೆ ನಮ್ಮ ಕುಲಗುರುಗಳಾದ ಶುಕ್ರಾಚಾರ್ಯ ಸರ್ ಬಂದಿರುವುದು. ಎಲೈ ಸಾರಥಿ, ಬಲ ಎಲೈ ಸಾರಥಿ, ಈ ಸಭಾಸ್ಥಾನಕ್ಕೆ ಬಂದ ಕಾರಣ ಏನೆಂದರೆ ಎನ್ನ ಮಗನಾದ ಇಂದ್ರಜಿತ್ತವನ್ನು ಆಸ್ಥಾನಕ್ಕೆ ಬರಮಾಡು, ಬೇಗನೆ ಹೋಗು.
ಎಷ್ಟೇ ದುಡ್ಡಿದ್ರೂ ಆಯುಷ್ನ ಕೊಂಡ್ಕೊಳ್ಳೋಕ್ಕೆ ಸಾಧ್ಯನೇ ಇಲ್ಲ. ಆರೋಗ್ಯ ಸರಿ ಇದ್ರೆ ಆಯುಷ್ ಗಟ್ಟಿಯಾಗಿರುತ್ತೆ. ಆರೋಗ್ಯ ಸರಿ ಇರಬೇಕು ಅಂತಂದ್ರೆ ನಿಮ್ಮ ಅಡುಗೆಯಲ್ಲಿ ಪ್ರತಿದಿನ ಜೀನಿ ಗಾಣದೆಣ್ಣೆ ಬಳಸಿ.
ಜೀನಿ ಗಾಣದ ಕಡಲೆಕಾಯಿ ಎಣ್ಣೆ, ಕೊಬ್ಬರಿ ಎಣ್ಣೆ ಎಲ್ಲಾ ಮೆಡಿಕಲ್ ಶಾಪ್, ದಿನಸಿ ಅಂಗಡಿ ಹಾಗೂ ಸೂಪರ್ ಮಾರ್ಕೆಟ್ಗಳಲ್ಲಿ ಲಭ್ಯ.